VRL ಬಿಟ್ಟು ಬಂದ್ರಾ?
ಬಿಟ್ಟು.
ಏನಕ್ಕೆ?
ಸ್ವಲ್ಪ.
ಹೈದ್ರಾಬಾದ್ ಹೋಗಿ ಲೋಡ್ ಮಾಡ್ಕೊ ಬರ್ತೀರಾ?
ಹೌದೌದೌದು, ಅಲ್ಲಿ ಆಂಧ್ರದಲ್ಲಿ ಸುಮಾರು ಫ್ಯಾಕ್ಟ್ರಿ. ಇದು ಮಾಲಕರ ಗಾಡಿ ಅಂತಂತಂದು ಮಾಲಕರಿಗೆ ಅಷ್ಟು ಮೀಸಲಾಗ್ತಿರಲ್ಲ.
ಫ್ರೆಂಡ್ಸ್, ಇದು ಭಾರತ್ ಬೆಂಜ್ನ 3723. ಇದಕ್ಕೆ 300 litre capacity diesel tank plus 60 litre capacity DEF tank ಇದೆ. ಹಾಗೆ ಇಂಜಿನ್ ಸ್ಪೆಸಿಫಿಕೇಶನ್ ಬಂದು 6373 cc 6 cylinder engine, 850 Nm torque ಇದೆ. ಹಾಗೆ 235 HP power ಇದೆ. ಇದರ ಟೋಟಲ್ ಗ್ರಾಸ್ ವೆಹಿಕಲ್ ವೇಟ್ ಬಂದು 42,500 kg ಇದೆ. ಇದರ ಡ್ರೈವರ್ ಸಹ ನಮ್ಮ ಜೊತೆ ಇದ್ದಾರೆ, ಬನ್ನಿ.
ಇದ್ದಾರೆ ಈರಣ್ಣ ಬಾಯ್ ಅವರು. Welcome bye.
Thank you.
By, ಇದು AC ಕ್ಯಾಬಿನಾ?
ಇಲ್ಲ, ನಾನ್ AC.
Non AC ಕ್ಯಾಬಿನಾ?
ಹಾಂ, ನಾನ್ AC.
ಅಂದರೆ ಗ್ಲೋಯರ್ ಅಷ್ಟೇ.
ಹಾಂ,
ಗ್ಲೋಯರ್ ಹಾಕೋ ಬದಲು ನೀವು ಫ್ಯಾನ್ ಹಾಕೊಂಡಿದ್ದೀರಾ.
ಫ್ಯಾನ್ ಹಾಕೊಂತೀವಿ.
ಹಾಂ, ಯಾವ್ದು ಬೆಸ್ಟ್? ಗ್ಲೋವರ್ ಬೆಸ್ಟಾ, ಫ್ಯಾನ್ ಬೆಸ್ಟಾ?
ಹ್ಞೂ, ಬ್ಲೋವರೇ ಬೆಸ್ಟ್.
ಹಾಂ, ಏನಕ್ಕೆ?
ಫ್ಯಾನು ಸೆಕೆ ಆಗುತ್ತೆ ಬಿಸಿಲು.
ಹೀಟ್ ಗಾಳಿ ಬರುತ್ತೆ.
ಹಾಂ, ಬ್ಲೋವರೇ ಬೆಸ್ಟ್.
ಹಾಂ, ಗ್ಲೋವರೇ ಬೆಸ್ಟು.
ಇಲ್ಲ, ಹಾಕೋಬೇಕು. ಇದು BS3 ಬಂದು ಫಸ್ಟ್ ಆಫ್ ಆಲ್ ಫಸ್ಟ್ ಇತ್ತು ಇದಕ್ಕೆ, ಈಗೆಲ್ಲ ಹಾಳಾಗಿದೆ.
ಅಂದರೆ ಇತ್ತು.
ಇತ್ತು.
ಹಾಂ, ನಿಮ್ಮ ಹತ್ರ ಹಾಳಾಗಿದೆ.
ನಮ್ಮ ಹತ್ರ ಅಲ್ಲ, ಕಂಪ್ನಿಲಿದ್ದ ಹಾಳಾಗಿದೆ.
ಹಾಂ, ಬೇರೆ ಡ್ರೈವರ್ ಹತ್ರ.
ನಾವು ಹ್ಞೂ,
ಹಾಂ, ಅಂದರೆ ಇದಕ್ಕೆ ಸ್ವಿಚ್ ಬಾಕ್ಸಲ್ಲಿ ನೀವೇ ಕೊಡಿಸಿದ್ದಾ?
ಹಾಂ, ಇದೆಲ್ಲ ನಾವೇ ಮಾಡ್ಕೊಂಡು.
ಹಾಂ,
ಹಾಂ, ಇಲ್ಲಿ ಕಂಪ್ನಿಲಿಂದ ಇಲ್ಲಿ ಕೊಟ್ಟಿರ್ತಾರೆ.
ಹ್ಞೂ, ಚಾರ್ಜಿಂಗ್ ಪಾಯಿಂಟ್ ಅಂತ.
ಆದರೆ ನಾವು ಹಾಂ, ಈ ಥರ ಇದ್ದರೆ ಚೆನ್ನಾಗಾಗುತ್ತಂತಂದು ಈ ಕಡೆ ಹಾಕ್ತೀವಿ.
ಹಾಂ, ಯಾವ್ದು ಬೇಕಾದ್ರೂ ಹಾಕೋಬೋದು ಅಂತ.
ಹಾಕ್ಬೋದು.
ಸ್ಲೀಪರ್ ಕ್ಯಾಬಿನಾ?
ಹಾಂ, ಸ್ಲೀಪರ್ ಕ್ಯಾಬ್.
ಎಷ್ಟು ಮಂದಿ ಮನ್ಕೋಬೋದು ಇದರಲ್ಲಿ?
ಇಬ್ಬರು ಮಲ್ಕೋಬೋದು. ಬಟ್ ಇವಾಗ ನಾವು ಡ್ರೈವರ್ ಒಬ್ಬರೇ ಅಲ್ಲ, ಒಬ್ಬರೇ ಮಲ್ಕೊತೀವಿ.
ಹಾಂ,
ಕಿನ್ನಾರ್ ಬಂದರೆ ಈ ಕಡೆ ಮಲ್ಕೊತೀವಿ, ಆರಾಮ.
ಹ್ಞೂ, ಆರಾಮ್. ಹಾಂ, ಏನು ತೊಂದರೆ ಇಲ್ಲ.
ಏನು
ಹಾಂ, ನೀವು ಡ್ರೈವಿಂಗ್ ಫೀಲ್ಡಿಗೆ ಬಂದು ಎಷ್ಟು ವರ್ಷ ಆಯಿತು?
ನಾವು ಸುಮಾರು ಒಂದು 9 ವರ್ಷ ಆಗಕ್ಕೆ ಬಂತು.
9 ವರ್ಷ.
ಹ್ಞೂ,
ಅಂದರೆ ಎಷ್ಟು ವರ್ಷಕ್ಕೆ ಸ್ಟಾರ್ಟ್ ಮಾಡಿದ್ದು?
ನಾವು ಡಿಗ್ರಿ ಕಂಪ್ಲೀಟ್ ಆಗಿಂದಾಗ ಇಲ್ಲೇ ಬಂದ್ವಿ.
ನಿಮ್ಗೆ ಎಷ್ಟು ವರ್ಷ ಆದಾಗ?
ಅಂದರೆ ಇವಾಗ 28ನೇ ಏಜ್ ನಂದು.
ನಿಮಗೆ ಡಿಗ್ರಿ ಕಂಪ್ಲೀಟ್ ಮಾಡ್ತಾ ಇದ್ದಾಗೆ ಟ್ರಕ್ ಫೀಲ್ಡಿಗೆ ಬಂದುಬಿಟ್ಟಿದೆ, ಟೈಮ್ ವೇಸ್ಟ್ ಮಾಡಿದ್ದಿಲ್ಲ.
ಬಂದ್ಬಿಟ್ವಿ, ಟೈಮ್ ವೇಸ್ಟ್ ಮಾಡಿಲ್ಲ.
ಹಾಂ, ಅಂದರೆ ಫಸ್ಟ್ ಸ್ಟಾರ್ಟ್ ಮಾಡಿದ್ದು ಯಾವ ಗಾಡೀಲಿ?
ಹ್ಞೂ, ನಾವು ಸ್ಟಾರ್ಟ್ ಮಾಡಿದ್ದು ಅಲ್ಲೇ ಸಣ್ಣ ಪುಟ್ಟ ಗಾಡಿಗಳು.
ಹಾಂ
ಒಂದು 3 ತಿಂಗಳ ಒಂದು ಕಂಪ್ನಿಯಲ್ಲಿ ಹೋದ್ವಿ. ಅದೇ ದೊಡ್ಡ ಗಾಡಿನ, 6 ವೀಲರ್ ಅದು.
ಹಾಂ,
ಹ್ಞೂ, ಅಲ್ಲೊಂದು 3 ತಿಂಗಳು ಮಾಡಿಕೊಂಡು.
ಸ್ಟಾರ್ಟಿಂಗಿಂದ ಹೆವಿ ಗಾಡಿನೇ.
ಹೆವಿ ಗಾಡಿನ.
ಹಾಂ, ಮಿನಿ ವೆಹಿಕಲಿಂದ ಸ್ಟಾರ್ಟ್ ಮಾಡಿದ.
ಏನಿಲ್ಲ, ಮಿನಿ ವೆಹಿಕಲ್
ಹಾಂ ಹಾಂ, ಅದಾದಮೇಲೆ
ಅದೇ ಆದಮೇಲೆ ಇದೇ ಮಾಡ್ಕೊತ ಬರ್ತಾ ಇದ್ವಿ.
ಇದೇ ಮಾಡ್ಕೋತಾ.
ಹ್ಞೂ, ಕಂಪ್ನಿನ ಇದು ಸುಮಾರು ಇದೆ, ನನಗೆ ಅಷ್ಟು ಅಂತಂದು ಗೊತ್ತಿಲ್ಲ.
ಅಂದರೆ ಇದು ಕಂಪ್ನಿನಾ? ಹಾಂ, ಎಷ್ಟು ಗಾಡಿ ಇದೆ? ಹಾಂ
ಹ್ಞೂ, ಇದೆ ಒಂದು 100 ಮಟ್ಟ ಗಾಡಿ ಇದೆ, ಎಲ್ಲ ಬಲ್ಕ. ನಮ್ಮದು ಬಂದು ಇಲ್ಲಿ ಕೊಪ್ಪಳ ಜಿಲ್ಲಾ, ಕೊಪ್ಪಳದ ತಾಲೂಕು ಅಂತಂದು ಗಿಣಿಗೇರಿ ಒಂದು ಊರು. ಅಲ್ಲಿ ಅಲ್ಟ್ರಾಟೆಕ್ ಫ್ಯಾಕ್ಟ್ರಿ ಇದೆ.
ಹಾಂ, ಹ್ಞೂ,
ಓನ್ ಅಲ್ಲೇ ಲೋಡ್ ಮಾಡಿಕೊಂಡು ಸೀದಾ ಗೋವಾ ಇಲ್ಲ ಮಂಗಳೂರು ಹೊಡಿತೀವಿ.
ಹಾಂ, ರೆಗ್ಯುಲರ್.
ಹಾಂ, ರೆಗ್ಯುಲರ್.
ಹ್ಞೂ, ಕರ್ನಾಟಕ ಬಿಟ್ಟು ಹೋಗಲ್ಲ.
ಕರ್ನಾಟಕ ಬಿಟ್ಟು ಮೊದಲು ಹೋಗ್ತಿದ್ವಿ, ಹೈದ್ರಾಬಾದ್ ಹೋಗ್ತಿದ್ವಿ.
ಹಾಂ, ಎಲ್ಲಿಗೆ ಹೋಗ್ತಿದ್ದೀರಾ? ಅಂದರೆ ಎಲ್ಲಿಂದ?
ಅದು ಜಿಂದಾಲಿದ್ದ ಹೈದ್ರಾಬಾದ್ ಹೋಗ್ತಿದ್ವಿ, ಅನಂತ ಆಂಧ್ರ ಹೋಗ್ತಿದ್ವಿ.
ಜಿಂದಾಲಿಂದ. ಫಿಕ್ಸ್ ಲೈನ್ ಅಂತಿಲ್ಲ.
ಫಿಕ್ಸ್ ಲೈನ್ ಅಂತ ಇಲ್ಲ, ಇವಾಗ ಈ ಕಡೆ ಊರ ಮೇಲೆ ಅಡ್ಡಾಡ್ತೀವಿ ಅಂತ ಫಿಕ್ಸ್ ಲೈನ್ ಹೊಡಿತಾ ಇದ್ವಿ.
ಹಾಂ,
ಫಸ್ಟ್ ಎಲ್ಲ ಆ ಕಡೆ ಹೊಡಿತಾ ಇದ್ವಿ ನಾವು.
ಹಾಂ, ಒಂದು ಸೈಡ್ ಲೋಡ್ ಮಾಡ್ಕೊ ಬರೋದಾ?
ಹಾಂ, ಒಂದು ಸೈಡ್ ಎಂಟಿ ಎಂಟಿ.
ಹಾಂ, ಇನ್ನೊಂದು ಸೈಡ್ ಎಂಪ್ಟಿ. ಏನಕ್ಕೆ ಹಾಗೆ?
ಇಲ್ಲ, ಇದರಲ್ಲಿ ಏನು ಹಾಕಕ್ಕೆ ಬರಲ್ಲ, ಸಿಮೆಂಟ್ ಒಂದೇ ಹಾಕೋದು.
ಹಾಂ, ಅಂದರೆ ಆ ಕಡೆಯಿಂದ ಗೋವಾ ಕಡೆಯಿಂದ ಮಂಗಳೂರು ಕಡೆಯಿಂದ ಫ್ಯಾಕ್ಟ್ರಿ ಇಲ್ವಾ ಸಿಮೆಂಟ್?
ಫ್ಯಾಕ್ಟ್ರಿ ಇಲ್ಲ, ಇದ್ರೆ ಅಲ್ಲೇ ಇದು ಮಾಡ್ತಿದ್ವಿ, ಬಟ್ ಇಲ್ಲ.
ಹಾಂ ಹಾಂ
ಹಾಂ, ಆ ಕಡೆ ಹೈದರಾಬಾದ್ ಹೋದ್ರೆ ಇನ್ನು ಮತ್ತೊಂದು ಸಿಮೆಂಟ್ ಫ್ಯಾಕ್ಟ್ರಿನೇ, ಸಿಮೆಂಟು ಸಿಮೆಂಟ್ ಅಷ್ಟೇ ನಾವು ಲೋಡ್ ಮಾಡೋದು.
ಹಾಂ, ಹೈದ್ರಾಬಾದ್ ಹೋಗಿ ಲೋಡ್ ಮಾಡ್ಕೊ ಬರ್ತೀರಾ?
ಹೌದು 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 ಹೌದು. ಅಲ್ಲಿ ಆಂಧ್ರದಲ್ಲಿ ಸುಮಾರು ಫ್ಯಾಕ್ಟ್ರಿ ಇದೆ ಅಲ್ಲ, ಅಲ್ಲೆಲ್ಲ ಸಿಗುತ್ತೆ.
ಹಾಂ
ಮಾಡ್ಕೊಂಡು ಮತ್ತೆ ಬೆಂಗಳೂರು ಹೋಗ್ತೀವಿ.
ಹಾಂ, ಅಲ್ಲಿಂದ ಯಾವ ಕಂಪ್ನಿ ಲೋಡ್ ಮಾಡ್ತೀರಾ?
ಅದು ಇರುತ್ತೆ ಒಟ್ಟು ಸಿಮೆಂಟೇನೆ ಇದು. ಶ್ರೀ ಸಿಮೆಂಟು ಇಲ್ಲ GGBS, ಒಟ್ಟು ಸಿಮೆಂಟ್ ಸಿಮೆಂಟ್ ಬಿಟ್ಟು ಯಾವುದೂ ಲೋಡ್ ಮಾಡೋದಿಲ್ಲ.
ಹಾಂ ಹಾಂ ಹ್ಞೂ. ಇದಕ್ಕೆ ಸಿಮೆಂಟ್ ಪೌಡ್ರ್ ಬರುತ್ತಾ, ನೀರು ಬರುತ್ತಾ?
ಇದು ಪೌಡ್ರ್ ಬರುತ್ತೆ, ಲೂಸ್ ಸಿಮೆಂಟ್ ಇದು.
ಪೌಡ್ರ್ ಲೂಸು ಅಂದರೆ ಏನಕ್ಕೆ ಹೋಗುತ್ತೆ?
ಇದು CC road ಆಗ್ತವೆ, ಆನಂತರ ಫ್ಲಾಟ್ ಆಗ್ತವೆ, ಆನಂತರ ಫ್ಲೈಟ್. ಈ ಗೋವಾದಲ್ಲಿ ಮಾಪು ಏರ್ಪೋರ್ಟ್ ಅಂತ ಐತಲ್ಲ, ಅಲ್ಲಿಗೆ ಹೊಡೆದಿದ್ದು ಸುಮಾರು.
ಹಾಂ, ಇವಾಗ ಹೋಗ್ತಿರೋದು ಅಲ್ಲಿಗೆ.
ಅಲ್ಲಿಗೆಲ್ಲ ಇದು RMC plant.
ನೀವು ಬಾಡಿ ಗಾಡಿ ಓಡಿಸಿಲ್ವಾ?
ಗೋವಾ ಬಾಡಿ ಗಾಡಿ ಅದೇ ಓಡಿಸಿತ್ತು, ಎಷ್ಟು ಒಂದು ತಿಂಗಳು ಅಷ್ಟೇ ಓಡಿಸಿತ್ತು.
ನಿಮ್ಮ ಕಂಪ್ನಿಯಲ್ಲಿ ಇದೆ ಬಾಡಿ ಗಾಡಿ ಇದೆ?
ನಮ್ಮ ಕಂಪ್ನಿಯಲ್ಲಿದೆ ಬಾಡಿ ಗಾಡಿ ಇದೆ.
ಹಾಂ, ಅದು ಸಿಮೆಂಟ್.
ಅದು ಸಿಮೆಂಟ್ ಎಲ್ಲ A to Z ಸಿಮೆಂಟೇ ನಮ್ಗೆ ಹೊಡೆಯೋದು.
ಹಾಂ, ಅಂದರೆ ಯಾವ್ಯಾವ ಥರ ಗಾಡಿ ಇದೆ?
ನಮ್ಮದು ಇದು ಆಫೀಸ್ ಬಂದ್ಬಿಟ್ಟು ಹಿರೂರಲ್ಲಿದೆ.
ಹ್ಞೂ.
ಚಿತ್ರದುರ್ಗ ಹಿರೂರಲ್ಲಿದೆ.
ಹಾಂ
ಅಲ್ಲಿಂದ ಇಲ್ಲಿ ಈ ಕಡೆ ಹೋಗಿ ಎಲ್ಲ ಭಾರತ್ ಬೆಂಚ್ ಒಂದಿದೆ, ಒಂದು 15-20 ಗಾಡಿ ಟಾಟಾ ಗಾಡಿ ಇದೆ.
ಹಾಂ, ಏನೇನು ಟಾಟಾ ಇದೆ, ಸಿಗ್ನಾ.
ಸಿಗ್ಮಾ
ಹಾಂ, ಎಲ್ಲ ಕಂಪ್ನಿ ಕ್ಯಾಬಿನ್.
ಎಲ್ಲ ಕಂಪ್ನಿ.
ಹಾಂ, ಇವಾಗ ಯಾವ್ದು ಲೈನ್ ಚೆನ್ನಾಗೈತೆ ನಿಮಗೆ?
ನಾವು ಎಲ್ಲ ಸುಮಾರು ದಿನ ಆಯಿತು ಬೆಂಚ್ ಹೊಡ್ಕೊಂತ ಬಂದಿವಿ, ಬೆಂಚ್ ಚೆನ್ನಾಗಿ
ಹಾಂ, ಗಾಡಿ ಬಂದಾಗಿಂದ ಇದು ನೀವೇ ಓಡಿಸ್ತೀರಾ?
ಇಲ್ಲ. ಸುಮಾರು ಜನ ಡ್ರೈವರ್ಸ್ಗಳು ಚೇಂಜ್ ಆಗ್ತಿರ್ತಾರೆ, 12 ತಿಂಗಳು ಹೊಡ್ಯೋಕ್ಕಾಗಲ್ಲ.
ಹಾಂ ಹಾಂ
ಸುಮಾರು ಜನ ಡ್ರೈವರ್ಸ್ ಕಂಪ್ನಿ ಅಂತಂದು ಸುಮಾರು ಡ್ರೈವರ್ ಇರ್ತಾರೆ, ಬೇರೆ ಕಡೆ ಸಿಗ್ತಿರ್ತಾವೆ, ಯಾವ್ದು ಸಿಗುತ್ತೆ ಅದನ್ನ ಮಾಡ್ಕೊಂತ.
ಹಾಂ, ಬೇರೆ ಬೇರೆ ಗಾಡಿ ಆಗ್ತಿರುತ್ತೆ. ಹ್ಞೂ. ಹಾಂ, ನಿಮ್ಗೆ ಯಾವ ಗಾಡಿ ಇಷ್ಟ?
ನಮಗೆ ಬಂದ್ಬಿಟ್ಟು ಲೈಲ್ಯಾಂಡ್ ಗಾಡಿ
ಲೈಲ್ಯಾಂಡ್. ಬೆಂಜ್ ಅಷ್ಟು ಇಷ್ಟ ಇಲ್ಲ?
ಇದೆ, ಬಟ್ ಸೇಫ್ಟಿ ಇಲ್ಲ, ಬ್ರೇಕ್
ಬೆಂಜಿಗೆ ಬ್ರೇಕ್ ಕಡಿಮೆನಾ?
ಇದೆ.
ಹಾಂ
ಲೈನರ್ ಗೀನರ್ ಎಲ್ಲ ಕೆಲಸ ಮಾಡ್ಕೊಂಡ್ಬಿಟ್ರೆ ಚೆನ್ನಾಗಿರುತ್ತೆ, ಬಟ್ ನಾವು ಕೆಲಸ
ಹಾಂ ಹಾಂ, ಅದಕ್ಕೆ ಲೈಲ್ಯಾಂಡ್ ಬೆಸ್ಟ್.
ಬೆಸ್ಟ್.
ಲೈಲ್ಯಾಂಡಿಗೆ ಏನು ತೊಂದರೆ ಇಲ್ವಾ?
ಏನು ತೊಂದರೆ ಇದೆ, ಪ್ರತಿಯೊಂದು ಗಾಡಿಗೆ ತೊಂದರೆ ಇದೆ, ಬಟ್ ನಾವು ಇಟ್ಕೊಂಡಂಗೆ ಅದು.
ಹಾಂ ಹಾಂ, ಇವಾಗಿನ ಬಜಾರ್ಗೆ ಯಾವ್ದು ಗಾಡಿ ಬೆಸ್ಟು?
ಇವಾಗಿನ ಬಜಾರಿಗೆ ಇದೆ ಬೆಂಚ್ ಗಾಡಿ BS6,
bench. ಇದು BS3 ಮಾಡುವ.
ಇದು BS6 AC ಇದೆ.
ಹಾಂ, ನಾನ್ ACನೂ ಇದೆಯಲ್ಲ?
ಹಾಂ, ಅದು ನಾನ್ ACನೇ ಇದೆ, ಬಟ್ ಇನ್ನೊಂದು ಆಪ್ಷನಲ್ ಏನಂದ್ರೆ ಸೀಟ್ ಅಡ್ಜಸ್ಟಿಂಗ್ ಇದೆ.
ಹಾಂ, ಸಸ್ಪೆಂಡೆಡ್ ಟೈಪ್ ಇದೆ, ಅಂದರೆ ಏರ್ ಪ್ರೆಷರ್ ಇದೆ.
ಇದು ಹಾಂ, ನಮ್ದು ಎಷ್ಟು ತೂಕ ಐತೆ, ಹಾಂ, ನಮ್ದು ಎಷ್ಟು ತೂಕ ಐತಿ ಅಷ್ಟೇ ತೊಗೊಂಡು ಅಷ್ಟೇ ಇದಾಗುತ್ತೆ.
ಹಾಂ ಹಾಂ
ಇದು ಹಂಗಲ್ಲ, ನಾವು ಹೆಂಗೆ ಇಟ್ಟಿರ್ತೇವೆ ಹಾಗೆ.
ಹಾಂ, ಅದು ಟಾಟಾ ಗಾಡಿಗೂ ಬಂದಿದೆ ಅಲ್ಲ ಇವಾಗ?
ಅದು ಬಂದಿದೆ, ಅದು ಚೆನ್ನಾಗಿದೆ.
ಹಾಂ ಹಾಂ
ನಾವು ಹೊಡ್ಕೊಂತ ಬಂದಿದ್ದು ಟಾಟಾ ಗಾಡಿ ಯಾಕಾರೆ ಕಮ್ಮಿ ನಾವು ಹೊಡೆದಿದ್ದು.
ಹಾಂ,
ಲೈಲ್ಯಾಂಡು ಇಲ್ಲ ಬೆಂಚ್,
ಯಾವ್ದು ಚೆನ್ನಾಗೈತೆ ಪಿಕಪ್ಪಿಗಾಗಲಿ ಲೈಲ್ಯಾಂಡ್ಗಿನ?
ಪಿಕಪ್ಪಿಗೆ ಬೆಂಚು. ಹಾಂ, ಅದು ಲೈಲ್ಯಾಂಡು ರಾತ್ರಿ ಹೊಡೆಯೋ ಗಾಡಿ.
ಲೈಲ್ಯಾಂಡ್.
ಹ್ಞೂ, ಇದು ಯಾವಾಗಾರ ಹೊಡಿಬೋದು ನಡೀತದೆ.
ಮೈಲೇಜು ಚೆನ್ನಾಗಿ ಬರುತ್ತೆ.
ಬರುತ್ತೆ ಅಣ್ಣ. ಅವ್ರ ಕಂಪ್ನಿಯವ್ರು ಏನು ಕೇಳ್ತಿರ್ತಾರೆ, 2 ಪಾಯಿಂಟ್ 3 ಪಾಯಿಂಟ್ ಕಮ್ಮಿನೂ ಬರುತ್ತೆ. ಘಾಟ್ ಸೆಕ್ಷನ್ ಎಲ್ಲ.
ಹಾಂ, ಡ್ರೈವಿಂಗ್ ಫೀಲ್ಡಲ್ಲಿ ಲಾಂಗ್ ಅಂತಂದರೆ ಎಲ್ಲಿ ಮಟ್ಟ ಹೋಗಿದ್ದೀರಾ?
ನಾವು ಲಾಂಗ್ ಅಂತಂತಂದು ಡೆಲ್ಲಿ ಮಟ್ಟ ಹೋಗಿದ್ವಿ.
ಇದರಲ್ಲಿ ಬಲ್ಕರ್?
ಇದರಲ್ಲೆಲ್ಲ ಬಾಡಿ ಗಾಡಿಯಲ್ಲಿ.
ಹಾಂ, ಯಾವ್ದು ನಿಮ್ಮ ಸಿಮೆಂಟ್ ವೆಹಿಕಲಲ್ಲೇ?
ಅಲ್ಲ ಅಲ್ಲ ಅಲ್ಲ, ಪಾರ್ಸಲ್ ಮಾಡಿ.
ಹಾಂ, ಪಾರ್ಸಲ್. ಬೇರೆ ಕಂಪ್ನಿಲಿ ಕೆಲಸ ಮಾಡಿದ್ದೀರಾ?
ಬೇರೆ.
ಯಾವ VRL ಕೆಲಸ ಮಾಡಿದ್ದೀರಾ?
ಹೌದೌದು, VRL ಆಫೀಸ್ನಲ್ಲಿ.
VRL ಬಿಟ್ಟು ಬಂದ್ರಾ?
ಬಿಟ್ಟು.
ಏನಕ್ಕೆ?
ಸ್ವಲ್ಪ ಅಲ್ಲೇ ತೊಂದರೆ ಆಯಿತು ಮನೆಗೆ ಹೋಗೋಕ್ಕೆ, ಅದಕ್ಕೆ.
ಹಾಂ, VRL ಚೆನ್ನಾಗಿಲ್ವಾ?
ಚೆನ್ನಾಗೈತಿ. ಮತ್ತು ನಂದು ಅಪಾಯಿಂಟ್ಮೆಂಟ್ ಆಗಿದ್ದು ಮಂಗಳೂರಲ್ಲಿ ಅಪಾಯಿಂಟ್ಮೆಂಟ್ ಆಗಿದ್ದು.
VRL.
ಹ್ಞೂ,
ಹ್ಞೂ, ಮಂಗಳೂರಿಂದ ಬಿಟ್ಟು ಬಂದ್ರಿ.
ಬಿಟ್ಟು
ಹಾಂ, ಅಂದರೆ VRL ಎಲ್ಲಿಂದ ಎಲ್ಲಿ ಮಟ್ಟ ಹೋಗ್ತಿದ್ರಿ?
ನಾವು ಹೋಗ್ತಿದ್ವಿ ಅಲ್ಲಿ ಎಲ್ಲಿ ಮಂಗಳೂರಲ್ಲಿದ್ದ ಬಾಂಬೆ ಹೋಗ್ತಿದ್ವಿ. ಬಾಂಬೆಲಿದ್ದ ಮತ್ತು ಹತ್ತ ಪಾರ್ಸಲ್ ಅಲ್ಲೇ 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 ಅವು TPT ಅಂತ ಇರುತ್ತೆ, ಅಲ್ಲಿ ಖಾಲಿ ಮಾಡ್ಕೊತ ಹೋಗ್ಬೇಕು, ಬೇಜಾರಾಗುತ್ತೆ.
ಹಾಂ
ಇದಾದರೆ ಹಂಗಲ್ಲ, ಊರ ಮೇಲೆ ಅಡ್ಡಾಡ್ತೀವಿ. ಸಾಯಂಕಾಲ ಎಲ್ಲ ಬೆಳಿಗ್ಗೆ ಊರಿಗಾರ ಹೋಗಿ ಒಟ್ಟು ಸ್ನಾನ ಗೀನ ಮಾಡಿಕೊಂಡು ಮಖ ಗಿಖ ತೋರಿಸ್ಕೊಂಡು ಬರ್ತೀವಿ ಅನ್ನೋ ಒಂದು ಆಸೆ.
ಹಾಂ ಹಾಂ, ಮನೆ.
ಅದು up and down body, up and down loading ಇರುತ್ತೆ.
ಹಾಂ ಹಾಂ, ಅವರು ಸ್ವಂತ ಆಫೀಸ್, ಸ್ವಂತ ಆಫೀಸ್.
ಅದು ಬಾಡಿ ಗಾಡಿ ಅಲ್ಲ, ಸ್ವಂತ ಆಫೀಸು.
ಹಾಂ, ಅದೆಷ್ಟು ವೀಲರ್ ಗಾಡಿ?
ಅದು ಬಂದು 16 ವೀಲ್.
VRL 16 ಗಾಡಿ ಓಡಿಸ್ತಿದ್ರಾ?
ಹಾಂ,
ಅದಕ್ಕೆ ಸ್ಯಾಲ್ರಿ ಜಾಸ್ತಿ ಇತ್ತು, ಇದಕ್ಕೆ ಸ್ಯಾಲ್ರಿ ಜಾಸ್ತಿ ಇತ್ತಾ?
ಅದು ಬಂದ್ಬಿಟ್ಟು ಕಿಲೋಮೀಟ್ರ್ ಮೇಲೆ VRL.
ಅದಕ್ಕೆ VRLಗೆ. ಹಾಂ,
ಇನ್ನೊಂದು ಟೈಮ್ ಟು ಟೈಮ್ ಹೊಡಿಬೇಕು.
ಟೈಮಿಂಗ್ ಮೇಲೆ ಇರುತ್ತಾ?
ಹಾಂ,
ಎಷ್ಟು ಅವರ್ ಟೈಮಿಂಗ್ ಕೊಡ್ತಾರೆ?
ಅದು ಬಾಂಬೆ ಬಂದ್ಬಿಟ್ರು 48 ತಾಸು ಕೊಡ್ತಿದ್ರು ಅವಾಗ.
ಎಲ್ಲಿಂದ?
ಇದು ಮಂಗಳೂರಿಂದ ಅವಾಗ.
ಮಂಗಳೂರಿಂದ.
ಇವಾಗ
ಎಷ್ಟು ವರ್ಷ ಹಿಂದೆ?
2017-18.
7 ವರ್ಷದ ಹಿಂದೆ.
ಇವಾಗ ಹೆಂಗೈತೋ ಗೊತ್ತಿಲ್ಲ.
ಹಾಂ, ಅಷ್ಟು ಟೈಮಿಂಗ್ ನೀವು ರೀಚ್ ಮಾಡ್ತಿದ್ದೀರಾ?
ರೀಚ್ ಆಗ್ತೀವಿ, ನಿದ್ದೆ ಮಾಡ್ಬೇಕಲ್ಲ.
ಆಗ್ತಿರಲಿಲ್ಲ.
ಹಾಗೆ
ಯಾವ ಡ್ರೈವರ್ಸ್ ಹತ್ರನೂ ಆಗ್ತಿರಲಿಲ್ಲ.
ಆಗಿರ್ಬೋದು. ಡಬಲ್ ಡ್ರೈವರ್ ಇದ್ರೆ ಹೊಡಿತಾರೆ.
ಹಾಂ, ನಿಮಗೆಲ್ಲ
ನಾವು ಡಬಲ್ ಡ್ರೈವರೇ ಇದ್ವಿ. ಮತ್ತು ಊಟ ಗೀಟ ಮಾಡಿಕೊಂಡು ಬಿಸಿಲು, ಟಯರು ಗೀರು ಎಲ್ಲ ನೋಡ್ಕೊತ ಹೋಗ್ಬೇಕಾಗುತ್ತೆ.
ಹಾಂ
ಈ ದಂಧೆದಲ್ಲಿ ಇದ್ದೀವಿ ಅಂತಂದರೆ ಇದು ಮಾಲಕ್ರ ಗಾಡಿ ಅಂತಂತಂದು ಮಾಲಕರಿಗೆ ಅಷ್ಟು ಮೀಸಲಾಗ್ತಿರಲ್ಲ.
ಹ್ಞೂ ಹಾಂ ಹಾಂ, ನಿಮಗಂತ ನಂಬಿ ಕೊಟ್ಟಿರ್ತಾರೆ.
ಡ್ರೈವರ್ ನಾವು ಹೊಡಿತಿರ್ತೀವಿ, ನಮಗೆ ಜಾಸ್ತಿ ಮೀಸಲಾಗ್ತದೆ. ಹಾಂ, ನಮಗೆ ಜಾಸ್ತಿ ಮೀಸಲಾಗ್ತದೆ.
ಹಾಂ ಹಾಂ
ಈಗ ನೋಡು, ಸ್ವಲ್ಪ ನನ್ನ ಗಾಡಿ ಪ್ರಾಬ್ಲಮ್ ಆಗಿದೆ, ಎಕ್ಸೆಲ್ ಹೋಗಿದೆ, ಅದಕ್ಕೋಸ್ಕರ ನಿಂತಿದ್ದೆ ನಾನು ನಿನ್ನ ರಾತ್ರಿಲಿದ್ದಾನೆ.
ಹ್ಞೂ, ನಂಬಿ ಕೊಟ್ಟಿದ್ದಾರೆ.
ಹ್ಞೂ, ನಂಬಿಕೆ ಒಟ್ಟು ನಮ್ದಂತ ಮಾಡ್ಕೋಬೇಕು ಅಷ್ಟೇ.
ಹಾಂ, ಈ 10 ವರ್ಷದಿಂದ ಬಲ್ಕರ್ನೇ ಓಡಿಸ್ಕೊಂಬಂದಿರಲ್ಲ, ನಿಮಗೆ ಸ್ಯಾಲ್ರಿ ಎಷ್ಟು ಸಿಗುತ್ತೆ?
ಹ್ಞೂ, ಸಿಗುತ್ತೆ ಒಂದು 25-30 ಸಿಗುತ್ತೆ.
ಅಂದರೆ ಟ್ರಿಪ್ ಲೆಕ್ಕನ?
ಹ್ಞೂ,
ಎಷ್ಟು ಟ್ರಿಪ್ ಹೊಡೆದ್ರೆ ಆ ಥರ ಫಿಕ್ಸ್ ಅಲ್ಲ?
ಹಾಂ, ಫಿಕ್ಸ್.
ಹಾಂ, ಹೈಯೆಸ್ಟ್ ಅಂದರೆ ಎಷ್ಟು ಟ್ರಿಪ್ ಮಾಡ್ತೀರಾ
ಒಂದು 10 ಆಗ್ತವೆ.
ಮಂತ್ಲಿ?
10 10.
ಮಂತ್ಲಿ 10. ಕಡಿಮೆ ಅಂದರೆ?
ಕಡಿಮೆ ಅಂದರೆ ಒಂದು 6-7
ಕಡಿಮೆ ಅಂದರೆ ಗಾಡಿ ಯಾವತ್ತೂ ನಿಲ್ಲಲ್ಲ.
ನಿಂದಿರುತ್ತೆ.
ಹಾಂ
ಪಾಯಿಂಟಲ್ಲಿ ಹೋಗಿ ಸುಮಾರು ಗಾಡಿ ಇರ್ತವೆ, ನಿಂದಿರುತ್ತೆ.
ಹಾಂ, ಯಾವ್ದು ಬೆಸ್ಟು? ಬಾಡಿ ಗಾಡಿ ಬೆಸ್ಟಾ, ಬಲ್ಕರ್ ಬೆಸ್ಟಾ?
ಬಾಡಿ ಗಾಡಿ ಚೆನ್ನಾಗಿ ಹೋಗತ್ತಲ್ಲೇ ಖಾಲಿ ಆಗುತ್ತೆ.
ಬಲ್ಕರ್ ಅಷ್ಟು ಚೆನ್ನಾಗಿಲ್ವಾ?
ಚೆನ್ನಾಗಿ ಇದೆ, ಬಟ್ ಪಾರ್ಟಿ ಮೇಲೆ ಡಿಪೆಂಡ್, ಹೋಗತ್ತಲ್ಲೇ ಖಾಲಿ ಆದ್ರೆ ಚೆನ್ನಾಗಿ.
ಹಾಂ, ನಿಮ್ಗೆ ಒಂದು ಟ್ರಿಪ್ಪಿಗೆ ಎಷ್ಟು ಕೊಡ್ತಾರೆ?
ನಮ್ಗೆ ಒಂದು ಟ್ರಿಪ್ಪಿಗೆ ಗೋವಾ ಬಂದರೆ ಒಂದು 5,200 ರೂಪಾಯಿ
ಹಾಂ, ಅದೆಲ್ಲ ಉಳಿಯೋದೆ
ಉಳಿಯುತ್ತೆ. ಅಂದ್ರೆ ಅದರಲ್ಲಿ ಒಂದು 3,000 ರೂಪಾಯಿ ಖರ್ಚಾಗುತ್ತೆ.
ಅದರಲ್ಲಿ ಪ್ರತಿ ಟ್ರಿಪ್ಪಿಗೆ?
ಊಟ, ಊಟಕ್ಕೆ, ಬಾರ್ಡ್ರಿಗೆ, ಪೊಲೀಸರಿಗೆ ಎಲ್ಲರಿಗೆ ಕೊಡಬೇಕು.
ಹಾಂ. ಹ್ಞೂ. ಪೊಲೀಸಿಗೆ ಎಷ್ಟು ಕೊಡ್ತೀರಾ ಗೋವಾದಲ್ಲಿ?
100 ರೂಪಾಯಿ ಗೋವಾ
ಬಾರ್ಡರ್ ಖರ್ಚು ಎಷ್ಟು ಬರುತ್ತೆ
ಬಾರ್ಡ್ರ್ ಬಂದ್ಬಿಟ್ಟು 800 ರೂಪಾಯಿ ಖರ್ಚು ಬರುತ್ತೆ.
ಒಂದು ಸಾರಿ ಹೋಗಿ ಬರಲಿಕ್ಕೆ?
ಹೋಗಿ ಬರಲ್ಲ.
ಹಾಂ,
10 ಟ್ರಿಪ್ ಹೊಡೆದ್ರೆ 88,000 ರೂಪಾಯಿ ಅಲ್ಲೇ ಅವರಿಗೆ ಆಯ್ತು. ನಮ್ಮ ನಮ್ಮ ಖರ್ಚಿನ ಕೊಡಲ್ಲ,
ನಿಮ್ಮ ಖರ್ಚಿಂದನೇ, ಅದು ಓನರ್ ಕೊಡಲ್ಲ. ಹಾಂ, ಅದೇ ನೀವು ಕರ್ನಾಟಕದೊಳಗೆ ಓಡಿಸಿದ್ರೆ ನಿಮ್ಗೆ ಉಳಿಯುತ್ತೆ.
ಉಳಿಯುತ್ತೆ.
ಹ್ಞೂ. ಯಾವ ಲೈನ್ ಬೆಸ್ಟ್ ಇವಾಗ?
ನಮಗೆ ಮಂಗಳೂರು ಲೈನ್
ಮಂಗಳೂರು. ಎಷ್ಟು ದಿನಕ್ಕೆ ಹೋಗಿ ಬರ್ತೀರಾ?
3 ದಿನ ಹೋಗಿ, ಎಲ್ಲೇ ಹೋದರೂ 3 ದಿನ ಹೋಗಿ ಬರಲೇಬೇಕು
ಹಾಂ, ಬರಲೇಬೇಕು, ಅದಕ್ಕೆ ಜಾಸ್ತಿ ಆಗಲಿಕ್ಕಿಲ್ಲ.
ಆಗುತ್ತೆ. ಅಂದರೆ ನಮ್ಗೆ ಹೋಗೋತಲ್ಲೇ ಖಾಲಿ ಆದರೆ 2 ದಿನ 3 ದಿನದಾಗ ಬಂದ್ಬಿಡ್ತೀವಿ.
ಹಾಂ, ಜಾಸ್ತಿ ಗಾಡಿನೇ ಇರುತ್ತೆ ಒಂದೊಂದು ಟೈಮಲ್ಲಿ.
ಜಾಸ್ತಿ ಗಾಡಿ ಮಳೆಗಾಲದಲ್ಲಿ ಸುಮಾರು ಗಾಡಿ
ಹಾಂ, ಮಳೆಗಾಲದಲ್ಲಿ ಟ್ರಿಪ್ ಆಗುತ್ತಾ ಜಾಸ್ತಿ?
ಟ್ರಿಪ್ ಆಗಲ್ಲ.
ಆಗಲ್ಲ.
ಬ್ಯಾಸ್ಗೆಗೆ ಇವಾಗೇ ಆಗಲ್ಲ.
ಬೆಂಜಿಗೆ ಮೇಂಟೆನೆನ್ಸ್ ಅಂತ ಬಂದರೆ ಏನು ಬರುತ್ತೆ?
ಬರುತ್ತೆ, ಎಲ್ಲ ಬರುತ್ತೆ. ಈಗ
ಅಂದರೆ ಜಾಸ್ತಿ ದೊಡ್ಡ ಪ್ರಮಾಣದ
ಗೇರ್ ಬಾಕ್ಸ್
ಬೆಂಜಿಗೆ ಇದಕ್ಕೆ ಬಂದಿತ್ತಾ?
ಇದಕ್ಕೇನು ಗೊತ್ತಿಲ್ಲ, ನಮ್ಮ ಕಡೆ ಬಂದಿಲ್ಲ, ನಮ್ಮ ಕೈಯಾಗ ಬಂದಿಲ್ಲ.
ಹಾಂ ಹಾಂ,
ಇನ್ನೊಬ್ಬರ ಕಡೆ ಪ್ರಮಾಣದಲ್ಲಿ ಇಂಜಿನಿಂದ ಆಯಿತು, ಗೇರ್ ಬಾಕ್ಸ್ ಹಾಗೆ ನಮ್ಗೆ ಬೆಂಚಿಂದ ಹೇಳ್ತೇನಲ್ಲ, ನಮ್ಮ ಕಡೆ ಯಾವ ಪ್ರಾಬ್ಲಮ್ ಬಂದಿಲ್ಲ.
ಬೆಂಜಿಗೆ. ಹಾಂ, ಏನು ಪ್ರಾಬ್ಲಮ್ಮೇ ಆಗಿಲ್ವಾ?
ದೊಡ್ಡ ಪ್ರಮಾಣದಲ್ಲಿ ಆಗಿಲ್ಲ, ಆಗಿದಾವೆ ಟ್ರಿಪ್ಪಿಗೆ ಸಣ್ಣ ಪುಟ್ಟ ಆಗಿದಾವೆ.
ಹಾಂ ಹಾಂ.
ಸಣ್ಣ ಪುಟ್ಟ ರೆಡಿ ಮಾಡ್ಕೊಂಡು ಹೋಗ್ತೀವಿ.